ಇಲ್ಲಿ ಕುಂತೀರಿ ಅನ್ನೋದನ್ನ ಮರಿಬ್ಯಾಡ್ರಿ. ಅದಕ್ಕಾಗಿ ನೀವೆಲ್ಲ ನಾಳೆಯಿಂದ ಹೆಚ್ಚಿನ ಸಂಖ್ಯೆಯೊಳಗೆ ಬಂದು ಈ ಎಲ್ಲಾ ಒಂದು ತಿಂಗಳುಗಳ ಕಾಲ ನಡೀತಕ್ಕಂಥ ಎಲ್ಲಾ ಕಾರ್ಯಕ್ರಮ ಭಾಗಿಯಾಗಿ ಈ ಕಾರ್ಯಕ್ರಮದ ಯಶಸ್ವಿಗೊಳಿಸಿ ಆ ಮಹಾ ಸನ್ನಿಧಾನದವರ ಆಶೀರ್ವಾದ ನೀವು ಪಡ್ಕೊಳ್ಳಿ ಅಂತಕ್ಕಂಥ ಮಾತುಗಳನ್ನು ಹೇಳ್ತಾ ನನ್ನ ನುಡಿ ಸೇವೆಯನ್ನು ಗುರುವಿನ ಪಾದಕ್ಕೆ ಸಮರ್ಪಣೆ ಮಾಡ್ತೀನಿ. ಓಂ ಶಿವಂ ಭುವ.
ಇಂದಿನ ಸಿದ್ಧಲಿಂಗ ಜಗದ್ಗುರುಗಳ ಪುರಾಣ ಪ್ರವಚನ ಕಾರ್ಯಕ್ರಮಕ್ಕೆ ಭಕ್ತಿ ಕಾಣಿಕೆ ಸಲ್ಲಿಸಿದವರ ಹೆಸರುಗಳು ಇಂತಿವೆ. ಬೆಳಗ್ಗೆ ಕೊಡದಪ್ಪ 100 ರೂಪಾಯಿ, ನಿಲುವಂಜಿ ಅನ್ನಪೂರ್ಣ ಗಂಡ ನಿಲುವಂಜಿ ನಾಗರಾಜ್ ಮತ್ತು ಮಕ್ಕಳು 501 ರೂಪಾಯಿ, ಮಿಲಿಟರಿ ಸಿದ್ದಪ್ಪ ಇವರು 51 ರೂಪಾಯಿ ಕೊಟ್ಟಿರ್ತಾರೆ. ಈ ಎಲ್ಲ ಭಕ್ತಾದಿಗಳಿಗೆ ಕ್ಷೇತ್ರನಾಥ ಮರುಳಸಿದ್ದೇಶ್ವರ, ತಾಯಿ ಗೌರಿದೇವಿ, ಪುರಾಣದ ಕರ್ತೃ ಸಿದ್ಧಲಿಂಗ ಭಗವತ್ಪಾದರು ಆಯುರಾರೋಗ್ಯ ಐಶ್ವರ್ಯ ಸಕಲ ಸೌಭಾಗ್ಯಗಳನ್ನು ಕೊಟ್ಟು ಕಾಪಾಡಲಿ ಅಂತ ಕೇಳಿಕೊಳ್ಳುತ್ತಾ ಈಗ ಸಂಗೀತ ಕಲಾವಿದರಿಂದ ಮಹಾಮಂಗಳಾರತಿ.
ನಾವು ನಮ್ ಜಾಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ. ನಾವು ನಮ್ ಜಾಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ. ನಾವು ನಮ್ ಜಾಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ. ಅನುದಿನ ಗುರುವಿನ ಅನುರಾಗ ಭಕ್ತಿಯಲ್ಲಿ ಜನನ ಮರಣರಹಿತ ಜನ್ಮಕ್ಕೆ ಬೆಳಕು. ನಾವು ನಿರ್ಮಲವಾದ ಮನವೇ ಕರ್ಪೂರದಾರುತಿ. ನಾಯಂಬುದ ಭೀತಿ ನರಕವೇ ಭ್ರಾಂತಿ ನಾಯಿಗಳೊಡನಾಡಿ. ಅಷ್ಟವರ್ಣದ ಫಲವು ಮಾನವ, ಅಷ್ಟವರ್ಣದ ಸ್ಥಳವು ಮಾನವ ಜನ್ಮವು ಹುಟ್ಟಿ ಬರುವುದು ದುರ್ಲಭವು. ಕೊಟ್ಟನು ಶಿವ ಯಮಗೆ, ಕೊಟ್ಟನು ಗುರು ಯಮಗೆ ಮಾಡಿದ ಫಲದಿಂದ, ಕೊಟ್ಟನು ಗುರು ಯಮಗೆ ಮಾಡಿದ ಫಲದಿಂದ ಹುಟ್ಟಿದ.